ಮತ್ತೊಂದು BreakingNews ಇದೆ. ರಿಯಲ್ ಎಸ್ಟೇಟ್ ದಂಧೆಕೋರರಿಂದ ರಾಜ ಕಾಲುವೆ ಒತ್ತುವರಿಯಾಗಿದೆ ಅನ್ನುವಂಥ ಆರೋಪ ಕೇಳಿಬಂದಿದೆ. ಎಲ್ಲಿ ಅನ್ನೋದ್ರ ಬಗ್ಗೆ ಒಂದು BreakingNews ಇದೆ ನೋಡಿ. ರಿಯಲ್ ಎಸ್ಟೇಟ್ ಕುಳಗಳಿಗೆ ಇದೀಗ ರಾಜ ಕಾಲುವೆ ಬಲಿಯಾಗ್ತಾ ಇದೆ. ಒತ್ತುವರಿ ಹಿನ್ನೆಲೆ ರಸ್ತೆ, ಮನೆ, ಜಮೀನುಗಳಿಗೆ ನೀರು ನುಗ್ಗಿದೆ. ರೈತರು ಸಾಲ ಸೋಲ ಮಾಡಿ ಬಿತ್ತನೆ ಮಾಡಿದ್ದಂತಹ ಬೆಳೆ ಈಗ ನಾಶ ಆಗಿದೆ. 20ಕ್ಕೂ ಹೆಚ್ಚು ಮನೆಗಳಿಗೆ ಓಡಾಡೋದಕ್ಕೆ ಇದ್ದಂತಹ ಒಂದೇ ಒಂದು ರಸ್ತೆ ಅದು ಕೂಡ ರಿಯಲ್ ಎಸ್ಟೇಟ್ ದಂಧೆಗೆ ಬಲಿಯಾಗಿ ಹೋಗಿದೆ. ಕೊರಟಗೆರೆ ತಾಲೂಕಿನಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇರುವಂಥ ರಿಯಲ್ ಎಸ್ಟೇಟ್ ಉದ್ಯಮ, ಬೆಂಗಳೂರು ಮೂಲದ ರಿಯಲ್ ಎಸ್ಟೇಟ್ ಅವರ ಹಾವಳಿ ಜಾಸ್ತಿ ಆಗ್ತಾ ಇದೆ. ಮೂಡಲಪಣ್ಣೆ ಗ್ರಾಮದ 30ರಿಂದ 40 ಮನೆಗಳಿಗೆ ಹಾನಿಯಾಗಿದೆ ಅಂತ ಆ ಊರಿನ ಜನ ಆರೋಪ ಮಾಡ್ತಾ ಇದ್ದಾರೆ. ಹಣದ ಆಸೆಗೆ ರಾಜ ಕಾಲುವೆಯ ದಿಕ್ಕನ್ನೇ ಬದಲಾಯಿಸಿದ್ದಾರೆ ದಂಧೆಕೋರರು. ಕೊರಟಗೆರೆ ತಾಲೂಕಿನ ದಿನೇ ದಿನೇ ಒಂದು ರೀತಿಯಾಗಿ ಪಟ್ಟಣ ಇದ್ದಿದ್ದು ನಗರದ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಬೆಂಗಳೂರಿನಿಂದ ದಾಂಗುಡಿ ಇಡ್ತಾ ಇದ್ದಾರೆ. ಭೂಮಿ, ಜಮೀನು ಒತ್ತುವರಿ, ಸೈಟ್ಗಳು, ಬಡಾವಣೆಗಳನ್ನು ಮಾಡೋದಕ್ಕೆ 90% ಚರಂಡಿ ಕೊಚ್ಚೆ ನೀರು ಸೇರಿದ ಹಾಗೆ ಗಂಗಾಧರೇಶ್ವರ ಕೆರೆ, ಗೂಬಲಕಟ್ಟೆ ಕೆರೆ ಸೇರಿದಂಗೆ 4-5 ಕೆರೆಗಳ ನೀರು ಬಂದು ಓಡಾಡೋದಕ್ಕೂ ಆಗದಂತಹ ಪ್ರಸಂಗ ನಿರ್ಮಾಣ ಆಗಿದೆ. ಅಲ್ಲಿ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ನಕ್ಷೆಯಲ್ಲಿ ರಾಜ ಕಾಲುವೆ ಇದೆ, ಆದರೆ ಕಣ್ಣಿಗೆ ಕಾಣಿಸೋದಿಲ್ಲ ರಾಜ ಕಾಲುವೆ ಎಲ್ಲಿದೆ ಅಂತ. ಎಕ್ಸ್ಕ್ಲೂಸಿವ್ ವಿಜುವಲ್ಸಲ್ಲಿ ನೋಡ್ತಾ ಇದ್ದೀರಿ. ಇದು ರಿಯಲ್ ಎಸ್ಟೇಟ್ ಮಾಫಿಯಾಗೆ ರಾಜ ಕಾಲುವೆ ಒತ್ತುವರಿ ಆಗಿರೋದನ್ನು ಗಮನಿಸಬಹುದು. ಒಂದು ಕಡೆ ಬಡಾವಣೆಗಳನ್ನು ಮಾಡೋದಕ್ಕೆ ರೆಡಿಯಾಗಿದ್ದಾರೆ, ಮತ್ತೊಂದು ಕಡೆ ನೀರು ಸರಾಗವಾಗಿ ಹರಿಬೇಕು. ಏನೇ ಬಡಾವಣೆಗಳು ಮಾಡಿದರೂ ಕೂಡ ನೀರು ಹರಿಬೇಕು, ಅದಕ್ಕೋಸ್ಕರನೇ ಜಾಗವನ್ನು ಬಿಡಬೇಕು. ಕನ್ವರ್ಷನ್ ಆಗಲಿ ಅಲಿನೇಷನ್ ಆಗಲಿ ಮಾಡಬೇಕು ಅಂತಂದರೆ ಹೊಸ ಬಡಾವಣೆಗಳಿಗೆ ಇವೆಲ್ಲ ನೋಡಿಕೊಂಡೇ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ಮುಂದೊಂದು ದಿನ ಅಲ್ಲಿ ಯಾರಾದರೂ ಸೈಟ್ ತಗೊಂಡು ಮನೆ ಕಟ್ಟಿದ್ರೆ ಬಂದು ಆ ತಾಲೂಕು ಆಡಳಿತದವರು ಉರುಳಿಸಾಕೆ ಹೋಗ್ತಾರೆ. ನೋಡ್ತಾ ಇದ್ದೀರಿ, ಕೊರಟಗೆರೆ ರಿಂಗ್ ರಸ್ತೆ ಸಮೀಪ ನಿರ್ಮಾಣ ಆಗ್ತಿರುವಂತಹ ಇದೊಂದೇ ಅಲ್ಲ, ಯಾರ್ಯಾರು ಮಾಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಕನಿಷ್ಠ ಜ್ಞಾನ ಇರಬೇಕು, ಮತ್ತು ಅಲ್ಲಿ ಪರ್ಚೇಸ್ ಮಾಡೋರ್ಗೂ ಕೂಡ ಜ್ಞಾನ ಇರಬೇಕು. ಒತ್ತುವರಿ ಆಗಿದೆ ಅಂತ ಆರೋಪ ಮಾಡ್ತಾರೆ ಮೂಡಲ್ಪಣ್ಣೆ ಗ್ರಾಮಸ್ಥರು. ನೋಡಿ, ಅದನ್ನು ತಹಶೀಲ್ದಾರ್ ಅವ್ರಿಗೂ ಕೂಡ ಈ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಇವರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು ಅಂತ. ನೀವು ಮಾಡಿ ಬಡಾವಣೆಗಳನ್ನು, ಆದರೆ ಅದಕ್ಕೆ ನ್ಯಾಯ, ನಿಮ್ಮ ಧರ್ಮ ಎಲ್ಲ ಇರುತ್ತೆ. ಜನರನ್ನು ಹಾದಿ ತಪ್ಪಿಸಿ, ಜನರಿಗೆ ಹಾದಿ ತಪ್ಪಿಸಿ, ಅಲ್ಲಿ ಓಡಾಡೋಕ್ಕೆ ಜಾಗ ಇಲ್ದಂಗೆ ಮಾಡಿ, ಚರಂಡಿ ವ್ಯವಸ್ಥೆ ಇಲ್ದಂಗೆ ಮಾಡಿ, ಇವತ್ತು ನೀವು ಅದನ್ನು ಮಾರ್ಕೊಂಡು ಮುಂದಿನ ದಿನ ಕಷ್ಟಪಡೋರು ಅಲ್ಲಿಗೆ ಬಂದಂಥವ್ರು, ನಿಮ್ಮನ್ನು ನಂಬಿ ಬರ್ತಾರಲ್ಲ ಅವರು. ರಾಜ ಕಾಲುವೆಯನ್ನು ಕಸಿದು ಮಾಡ್ತೀರಾ ಅಂತಂದರೆ ನಾಳೆ ದಿನ ನೀರು ತುಂಬಿಕೊಂಡು ಮನೆಗೆ ನುಗ್ಗಿದಾಗ ಮನೆಗಳನ್ನೆಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾರೆ. ಬೆಂಗಳೂರಿನಲ್ಲಿ ಆಗ್ತಿರೋ ಅಂಥದ್ದೇ ಸಮಸ್ಯೆಗಳು ನೋಡ್ತಾ ಇದ್ರಿ. ಕೆರೆಗಳನ್ನೆಲ್ಲ ಒಣಗಿಸಿ ಅಪಾರ್ಟ್ಮೆಂಟ್ಗಳನ್ನು ಕಟ್ಟಿ ಇವತ್ತು ಅಪಾರ್ಟ್ಮೆಂಟ್ ಒಳಗಡೆ ಕೊಳಚೆ ಕೊಚ್ಚೆ ನೀರು ಬರ್ತಾ ಇದೆ. ಮುಂದೆ ಈಗಾಗಲ್ಲ ಅಂತ ಗ್ಯಾರಂಟಿ ಏನಿಲ್ಲ. ಒತ್ತುವರಿ ಈಗಲೇ ಮಾಡಿದ್ದಾರೆ, ಹಾಗಾಗಿ ಮನೆ ಒಳಗೆ ನೀರು ಬರ್ತಾ ಇದೆ. ಚರಂಡಿ ನೀರು, ಕಸದ ನೀರು, ಕೆರೆ ನೀರು ಇದೆಲ್ಲ ಮನೆ ಒಳಗೆ ಬರ್ತಾ ಇದೆ. ಬೈಪಾಸ್ ರಸ್ತೆ ಅಲ್ಲಿ ಆಗಿರುವಂಥ ಘಟನೆ ಇದು. ನೋಡಿ, ಅಲ್ಲಿ ಈಗ ರೈಲ್ವೆ ಜಾಗನೂ ಕೂಡ ಬರ್ತಾ ಇದೆ. ಅಲ್ಲಿ ಭೂಮಿಯನ್ನು ಸರ್ಕಾರ ತೆಗೆದುಕೊಳ್ಳುವಂಥ ಎಲ್ಲ ಪ್ರಯತ್ನ ನಡೆದಿದೆ. ಅಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳ ಲಾಭಕ್ಕೆ, ಹಪಹಪಿಗೆ ಅಲ್ಲಿರುವಂತಹ ನಿವಾಸಿಗಳಿಗೆ ತೊಂದರೆ ಆಗ್ತಾ ಇದೆ. ಶಾಲಾ ಕಾಲೇಜುಗಳಿಗೆ ಹೋಗುವಂತಹ ವಿದ್ಯಾರ್ಥಿಗಳು, ಪುಟ್ಟ ಪುಟ್ಟ ಮಕ್ಕಳು, ವಯೋವೃದ್ಧರು, ನೋಡಿ ಎಷ್ಟು ಅದು ಅಕ್ವೈರ್ ಆಗಿದೆ ಅನ್ನೋದು ಗಮನಿಸ್ಕೋಬಹುದು. ಮುಂಭಾಗದಲ್ಲಿ ದೊಡ್ಡದಾಗಿ ಕಾಣುವಂಥ ರಾಜ ಕಾಲುವೆ, ಈ ಭಾಗದಲ್ಲಿ ಸಿಮೆಂಟು ಕಲ್ಲುಗಳೆಲ್ಲ ಬಂದುಬಿಟ್ಟಿದೆ. ಅಲ್ಲಿಗೆ ಕಣ್ಣಿಗೆ ಕಾಣಿಸ್ತಾ ಇದೆ ಎಷ್ಟು ಅಕ್ವೈರ್ ಆಗಿದೆ ಅದು, ಎಷ್ಟು ಚಿಕ್ಕದಾಗಿದೆ. ಅದ ಹೆಸರು ರಾಜ ಕಾಲುವೆ ಅಂದರೆ ದೊಡ್ಡದಾದಂತಹ ನೀರು, ಮೋರಿ ನೀರು ಹೋಗುವಂಥ ಜಾಗ ಅದು. ಇವತ್ತೇ ಅದನ್ನು ಕಬಳಿಕೆ ಮಾಡಿದ್ರೆ ಮುಂದಿನ ದಿನ ಏನಾಗುತ್ತೆ ಅದು?
ಕೊರಟಗೆರೆ ಸುವರ್ಣಮುಖಿ ನದಿ ನೀರು ಮತ್ತು ಗೋಕುಲ ಕೆರೆ ನೀರು, ಇದು ರಾಯಗಾಲ್ಯವಿದು. ಈ ರಾಯಗಾಲ್ಯವನ್ನ ಮುಚ್ಚಿಬಿಟ್ಟು ಆ 33 ಅಡಿ ರಸ್ತೆ, ಅದ್ರ ಪಕ್ಕ ಯಾವುದೇ ಕಾಲ್ಯವು ಇನ್ನೊಂದು ಮತ್ತೊಂದು ಇರಲ್ಲ. ಈ ಕಾಲ್ಯವನ್ನ ಒತ್ತುವರಿ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಕಾಲ್ಯವಿಗೆ ಸಣ್ಣದು ಪೈಪ್ ಹಾಕ್ಬಿಟ್ಟು ಮೆಶ್ ಹಾಕಿ ಮುಚ್ಚಿಬಿಟ್ಟು ಈ ನೀರ್ನ ಪಕ್ಕದ ರಸ್ತೆಯಲ್ಲಿ ಹೋಗಂಗ್ ಮಾಡಿ ಆ ರಸ್ತೆ ಎಲ್ಲ ಅಧ್ವಾನ ಆಗ್ಬಿಟ್ಟು ಆ ರಸ್ತೆಯಲ್ಲಿ ಸುಮಾರು ಮನೆಗಳು, ಕುಟುಂಬಗಳು ನಮ್ಮ ತಾತನ ಕಾಲದಿಂದ ವಾಸ ಮಾಡ್ತಾವ್ರೆ. ಅವ್ರಿಗೆಲ್ಲ ಓಡಾಡೋದಕ್ಕೆ ತೊಂದ್ರೆ. ಮೊನ್ನೆ ಪಾಪ ಆತ ಮಳೆ ಬಂದಿದ್ದ ದಿವಸ ನೀರೊಳಗೆ ಬಿದ್ಬಿಟ್ಟು ಆತ ಎದ್ದೊಳಕ್ ಆಗ್ತಾ ಇರ್ಲಿಲ್ಲ, ಪ್ರಾಣಹಾನಿ ಆಗೋದು. ಅಂತದ್ರೊಳಗೆ ಯಾರೋ ಕಂಡ್ಕೊಂಡು ಎತ್ತಿ ಎಲ್ಲ ಆತನ ರಕ್ಷಣೆ ಮಾಡ್ಯವ್ರೆ. ದಯವಿಟ್ಟು ತಹಸೀಲ್ದಾರ್ ಬಂದ್ರು, ಸ್ಪಾಟ್ ಮಾಜರ್ ಮಾಡಿದ್ರು, ಇನ್ನ ಯಾವುದೇ ತರದ ಕ್ರಮ ತಗೊಂಡಿಲ್ಲ. ಇಲ್ಲಿ ಕಾಲ್ಯವು ತೆರವುಗೊಳಿಸಿ ಸಾರ್ವಜನಿಕರಿಗೆ ರಸ್ತೆನ ಓಡಾಡೋದಕ್ಕೋಸ್ಕರ ಮಾಡಿರೋಂಥ ನಕಾಶೆ ರಸ್ತೆನ ಪರಿಪೂರ್ಣವಾಗಿ ಸಂಪೂರ್ಣವಾಗಿ ಕ್ಲೀನ್ ಮಾಡ್ಕೊಡ್ಬೇಕು ಅಂತೇಳಿ ನಾವು ತಹಸೀಲ್ದಾರರು ಅಥವಾ ಉನ್ನತ ಅಧಿಕಾರಿಗಳಿಗೆ ತಿಳ್ಸಕ್ಕೆ ಇಚ್ಛೆ ಪಡ್ತೀನಿ.
ಯಾರು ಇದನ್ನ ಒತ್ತುವರಿ ಮಾಡಿರ್ತಕ್ಕಂಥ ಯಾರು?
ಇದೆಲ್ಲ ರಾಯಗಾಲ್ಯವನ್ನ ಈ ಭೂ ಮಾಫಿಯಾದವರು ಮುಚ್ಚಿಬಿಟ್ಟು ಇಲ್ಲಿ ಸಾರ್ವಜನಿಕರು ಮತ್ತು ರೈತರಿಗೆ ತುಂಬಾ ಅನಾನುಕೂಲ. ಆ ನೀರು ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಹರಿಯುತ್ತೆ ನೀರು. ಅವ್ರಿಗೆ ನಮ್ಮ ಕಷ್ಟ ನೋವು ಏನು ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಅಧಿಕಾರಿಗಳು ಬಂದು ಈ ಕಾಲುವೆಯನ್ನು ತೆರವುಗೊಳಿಸಿ ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ಶಾಲಾ ಮಕ್ಕಳಿಗೆ ಓಡಾಡೋದಕ್ಕೆ ರಸ್ತೆನ ಸರಿ ಮಾಡಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಎಲ್ಲಿಯವರು ಇವರೆಲ್ಲ ರಿಯಲ್ ಎಸ್ಟೇಟ್ ನವ್ರು ಬಂದು ಇದು ಮಾಡ್ತಿರೋದು?
ಇವರೆಲ್ಲ ಬೆಂಗಳೂರು, ಇವತ್ತೊಬ್ಬ ನಾಳೆ ಒಬ್ಬ, ಇದಕ್ಕೆ ನಿಂತೋದೆ ಅಂತ ಏನಿಲ್ಲ. ಲಾಭ ಲಾಭ ಬಂದಂಗೆ ಬಂದಂಗೆ ಅವರವರು ದುಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ ಸರ್ಕಾರಿ ಕಾಲುವೆನ ಮುಚ್ಚಿಬಿಟ್ಟಿದ್ದಾರೆ. ಈ ಕಾಲುವೆಗೆ ಬೆಲೆನೇ ಇಲ್ಲ ಬಿಡ್ರಿ. ನೋಡ್ರಿ, ಇವತ್ತು ಬೆಳಿಗ್ಗೆ ಎಲ್ಲ ಹಿಂಗ್ ಮಾಡ್ತಾರೆ ಅಂತ ಗೊತ್ತಾಗಿ ಇವತ್ತು ಬೆಳಿಗ್ಗೆ ತೆಗ್ದವ್ರು ನೋಡ್ರಿ, ನಿಮ್ಗೆ ಕಾಣುತ್ತೆ.
ಅಧಿಕಾರಿಗಳು ಯಾರು ಭೇಟಿ ಕೊಟ್ಟಿಲ್ವಾ ಇಲ್ಲಿ?
ಅಧಿಕಾರಿಗಳು ತಹಸೀಲ್ದಾರು ನಿನ್ನೆ ದಿವಸ ಬಂದು ಸುಮ್ನೆ ನೋಡ್ಕೊಂಡು ಹೋಗಿದ್ದಾರೆ. ಇನ್ನ ಯಾವ್ದು ಕ್ರಮ ಆಗ್ಲಿ ನಾನು ಫೋನ್ ಮಾಡಿದೆ ಏನು ಇದಿಲ್ಲ. ಬಸವರಾಜು ಅಂತವ್ರು ಆಯ್ತು ಸರ್ ಸಾಹೇಬ್ರಿಗೆ ಇನ್ನೊಂದು ಮಾತು ಹೇಳ್ತೀನಿ ಅಂತಂದ್ರು. ಇವತ್ತು ಬಂದು ಅರ್ಜಿ ಕೊಡ್ತೀನಿ, ಅರ್ಜಿನೂ ಕೊಡ್ತೀವಿ. ಅವ್ರು ಇವತ್ತು ಬೆಳಿಗ್ಗೆ ಮಾಡಿರೋ ಕೆಲಸ ಇದು, ರಿಯಲ್ ಎಸ್ಟೇಟ್ ಅವ್ರದ್ದೇ ಕೆಲಸ ಆಗಿರೋದು ಇದು.
ಹ್ಮ್ ಹ್ಮ್ ಓಕೆ.
ನಮ್ಗೆ ಇಲ್ಲೇನು ಮೂಡ್ಲುಪರಣೆ ರಸ್ತೆ ಏನಿದೆ ಇದು ತುಂಬಾನೇ ಅನನುಕೂಲ ಆಗೋಗ್ಬಿಟ್ಟಿದೆ. ಪ್ರತಿಯೊಂದು ನೀರಿನ ಸಮಸ್ಯೆ, ಕೋಡಿ ನೀರಿಂದ ಹಿಡಿದು ಪ್ರತಿಯೊಂದು ಚರಂಡಿ ನೀರಿಂದನೂ ಎಲ್ಲ ಇಲ್ಲಿ ಬಿಟ್ಟು ಇದು ಮಾಡಿದ್ದಾರೆ. ಮೇಯ್ನ್ ನಮ್ಗಳಿಗೆ ಮಕ್ಳುಗಳ್ಗೆ ಓಡಾಡಕ್ ತುಂಬಾ ತೊಂದರೆ ಆಗ್ತಿದೆ. ಕಾಲುವೆ ನೀರು ಎಲ್ಲ ಕೊಚ್ಚೆ ನೀರು ಎಲ್ಲ ಬಂದ್ಬಿಟ್ಟು ಎಲ್ಲ ಇದಾಗ್ಬಿಟ್ಟು ಮಕ್ಳಿಗೆ ತೀರಾ ಇದಾಗ್ತಿದೆ. ಮೊನ್ನೆ 3-4 ದಿವ್ಸಕ್ಕೆ ಮುಂಚೆ ಮಳೆ ಬಂದ್ಬಿಟ್ಟು ನೀರೆಲ್ಲ ಇದಾಗ್ಬಿಟ್ಟು ಹುಡುಗರು ಸ್ಕೂಲ್ಗೆ ಹೋಗುವಾಗ ಸೈಕಲಲ್ಲೆಲ್ಲ ಬಿದ್ಬಿಟ್ಟು ಎಲ್ಲ ಕೊಚ್ಚೆ ನೀರೆಲ್ಲ ಇದ್ ಮಾಡ್ಕೊಂಡು ಅವತ್ತು ಸ್ಕೂಲ್ಗೆ ಹೋಗಕ್ಕೂ ತೊಂದರೆ ಆಯ್ತು ನಮ್ಗೆ. ನಾವು ಇಲ್ಲೊಂದು 20 ಮನೆ ಸಂಸಾರಗಳು ಮಾಡ್ಕೊಂಡು ಇಲ್ಲೇ ಇದೀವಿ. ಸ್ವತಂತ್ರ ಪೂರ್ವದಿಂದನೂ ಇಲ್ಲೇ ಇದ್ದು ಇದ್ ಮಾಡ್ಕೊಂಡು ಹೋಗ್ತಿದೀವಿ. ಆದ್ರೆ ಈಗ ಅಧಿಕಾರಿಗಳು ಇಲ್ಲ ಇನ್ನೊಂದು ಮತ್ತೊಂದು ಇಂದನೂ ನಮ್ಗೆ ತೀರಾ ಅನನುಕೂಲ ಆಗ್ಬಿಟ್ಟಿದೆ ಇಲ್ಲಿ. ದಯವಿಟ್ಟು ನಮ್ಗೆ ಇದೊಂದು ಇದು ಮಾಡ್ಕೊಟ್ಬಿಟ್ಟು ಹೆಲ್ಪ್ ಮಾಡ್ರಿ ಅಂತ ಕೇಳ್ಕೊಂತಿದೀವಿ. ನಕಾಶೆ ಕಾಲುವೆ ಮುಚ್ಚಿರೋದ್ರಿಂದ ನೀರೆಲ್ಲ ಇಲ್ಲೇ ಹೋಗಕ್ಕೆ, ರಸ್ತೆ ಮೇಲೆ ಹೋಗಕ್ಕೆ ಇದ್ ಮಾಡ್ಬಿಟ್ಟವ್ರೆ.
ರಸ್ತೆ ಮೇಲೆ ಹೋಗ್ತಾ ಇದೆ,
ಇನ್ನೊಂದೇನು ಅಂತಂದ್ರೆ ನಮ್ಗೀಗ ತೊರೆ ನೀರ್ ಬಂದು ಜಾಸ್ತಿ ಇದಾಗಂಗಿದ್ರೆ ಏನು ಸಮಸ್ಯೆ ಇಷ್ಟ ಆದಿದ್ರೆ 2 ದಿನ ಆದ್ಮೇಲೆ ಅದು ಕೊಚ್ಚೆ ನೀರಿನ ಸ್ಮೆಲ್ ಕುಡಿಯೋದ್ರಿಂದ ನಮಗ್ ಭಾರಿ ಇದಾಗ್ತಿದೆ ಇಲ್ಲಿ, ಆರೋಗ್ಯದಲ್ಲಿ ಏರುಪೇರು ಆಗ್ತಿದೆ.
ಹ್ಮ್
ಮಕ್ಕಳು, ವಯಸ್ಸಾಗಿರೋರು ಇದಾರೆ ಮೇನ್ ಇಲ್ಲಿ.
ಪ್ರತಿನಿತ್ಯ ಹರಿತಾ ಇರ್ತೈತೆ ನೀರು.
ಹೌದು ಸರ್,
ಚರಂಡಿ ನೀರೆಲ್ಲ ಬಂದು ಸೊಳ್ಳೆಗಳೆಲ್ಲ ಜಾಸ್ತಿ ಆಗ್ತಾವೆ, ಕಾಯಿಲೆಗಳೆಲ್ಲ ಬರ್ತಾವೆ.
ವಯಸ್ಸಾಗಿರೋರು ಇದಾರೆ, ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳು ಇದಾರೆ ಇಲ್ಲಿ. ದಯವಿಟ್ಟು ಇದಕ್ಕೆ ಒಂದ್ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ನಮ್ಗೆ ಇದು ಮಾಡ್ಕೊಡಿ.
ನಕಾಶೆ ಕಾಲುವೆನ ಮುಚ್ಚಾಕಿ ಆ ಕಡೆಗೆ ಹೋಗಂಗು ಮಾಡ್ರಿ, ಇತ್ಲು ಹೋಗಂಗ್ ಮಾಡ್ರಿ, ಅನುಕೂಲ ಮಾಡ್ಕೊಡ್ರಿ. ಬರ್ದಿಲ್ದಂಗ್
ನೀರು ಮೇನ್ ರೋಡಲ್ಲಿ ಹೋಗಂಗೆ ನಮ್ಗೆ ರೋಡಲ್ಲಿ ಹೋಗಂಗೆ ಇದು ತಪ್ಪಿಸ್ಬೇಕು ಅಂತ ನಾವು ಕೇಳ್ಕೊಂತೀವಿ.
ಅಂತೇಳಿ ಇಲ್ಲೇ ಮೂಡ್ಲಿಪಣ್ಣೆ ಗ್ರಾಮದ ವಾಸಿ ನಾವು. ಇಲ್ಲಿ ಸುಮಾರು ರೈತರು ನಾವು. ಇಲ್ಲಿ ಸುಮಾರು 65-70 ವರ್ಷದಿಂದಲೂ ನಾವೆಲ್ಲ ನಮ್ಮ ತಂದೆ ತಾಯಿನ ಕಾಲದಿಂದಲೂ ಜೀವನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗೆಲ್ಲ 12ನೇ ವಾರ್ಡು ಅಂತಲೂ ಕೂಡ ಘೋಷಣೆ ಮಾಡಿದ್ದಾರೆ, 14ನೇ ವಾರ್ಡು ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಆದರೆ ಇಲ್ಲಿ ಬರೋ ನೋಡಿ ದಾರಿ ಎಲ್ಲ ಕೂಡ ಇಲ್ಲಿ ರಿಯಲ್ ಎಸ್ಟೇಟ್ನವರೆಲ್ಲ ಬಂದರು, ಏನೋ ದಾರಿ ಸರಿ ಮಾಡ್ತೀವಿ ಅಂತ ಅರ್ಧ ಬರ್ಧ ಮಾಡಿದ್ರು. ಈಗ ಇಲ್ಲಿ ನಕಾಶಿನಲ್ಲಿ ಕಾಲುವೆನೇ ಇಲ್ಲ. ಈ ಕಾಲುವೆ ಒಳಗಾಸಿ ನೀರು ಕೂಡ ಗುಂಡಾವರ್ತಿ ಮೇಲೆ ತಂದ್ಬಿಟ್ಟು ನಮಗೆ ಬಹಳ ಅನ್ಯಾಯ ಆಗ್ಬಿಟ್ಟಿದೆ. ಇಲ್ಲಿಗ ಕಾಲೇಜು ಹೋಗಂತ ಹುಡುಗರು ಹೋಗಕ್ಕೆ ಸಾಧ್ಯ ಇಲ್ಲ. ಮುಂದೆ ಇದು ರೋಡು ಕ್ಯಾಮನಹಳ್ಳಿ ಒಳನಹಳ್ಳಿವರೆಗೂ ಹೋಗುತ್ತೆ, 6-7 ಕಿಲೋಮೀಟರ್ ದೂರಕ್ಕೆ ಹೋಗುತ್ತೆ. ಆದ್ರೂ ಕೂಡ ಯಾರಿಗೂ ನಾವು ರೈತರುಗಳಿಗೂ ಕೂಡ ನಾವೆಲ್ಲ ಎಷ್ಟೋ ಮನವಿ ಮಾಡ್ಕೊಂಡಿದ್ದೀವಿ, ಆದ್ರೂ ಯಾರು ಸ್ಪಂದಿಸಿಲ್ಲ ಇಲ್ಲಿವರೆಗೂ. ನೋಡಿ, ಇಲ್ಲಿ ಪಕ್ಕದಲ್ಲೆಲ್ಲ ಸುಮಾರು 2 ಎಕರೆ ಭೂಮಿ ಎಲ್ಲ ರಾಗಿ ಹಾಕಿರೋ ಭೂಮಿ ಎಲ್ಲ ಹಾಳಾಗೋಗ್ಬಿಟ್ಟಿದೆ. ಖಂಡಿತ ನಮ್ಗೆ ಇದೆಲ್ಲ ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮಾಧ್ಯಮದ ಸುಮಾರು ಸರ್ ಇದು 65-70 ವರ್ಷದಿಂದ ಇದೆ ಸರ್ ರೋಡ್ ಎಲ್ಲ.
ಸಮಸ್ಯೆ ಏನಾಗಿದೆ? ಸಮಸ್ಯೆ ಏನಾಗಿದೆ?
ಈಗ ನಮ್ಗೆ ಪೂರ್ತಿ ಪೂರ್ತಿ ಸಮಸ್ಯೆ ಮಳೆ ಬಂದು ಹೆಚ್ಚಾಗ್ಬಿಟ್ಟು ಸಾಕು, ಇಲ್ಲೆಲ್ಲ ಬಂದ್ಬಿಡುತ್ತೆ ನೀರು. ಕೆರೆ ಕೊಡಿ ನೀರೆಲ್ಲ ಇಲ್ಲೇ ಹೊರದೋಗ್ಬಿಡುತ್ತೆ.
ಕಾಲುವೆ ಮುಚ್ಚಿದ್ದಾರೆ.
ಕೊರಟಗೆರೆ ಟೌನ್
ಯಾವ ಕೆರೆ ನೀರು ಬರ್ತವೆ?
ಗೋಕುಲದ ಕೆರೆ ನೀರು ಎಲ್ಲ ಬರುತ್ತೆ ಸರ್ ಇಲ್ಲೇ.
ತುಂಬಿದ್ರೆ ಇದ್ರಾಗೆ ಬರ್ತದೆ, ಅವಕಾಶ ಐತಿ.
ನಕಾಶೆ ಕಾಲುವೆ ಇಲ್ಲದೆ ನಮಗೆ ಅಲ್ಲಿ ಮುಚ್ಚಿಬಿಟ್ಟು ಮುಂದೆ ಇಲ್ಲಿ ಗೋಕುಲದ ಕೆರೆ, ಗಂಗಾಧರೇಶ್ವರನ ಕೆರೆ ಮತ್ತೆ ಕೊರಟಗೆರೆ ಎಲ್ಲ 95 ಭಾಗ ನೀರೆಲ್ಲ ಇಲ್ಲಿಗೆ ಬರ್ತಾ ಇದೆ ಸರ್, ವೇಸ್ಟ್ ನೀರೆಲ್ಲ. ಅದೆಲ್ಲ ಕ್ರೋಢೀಕರಣ ಆಗ್ಬಿಟ್ಟು ಈ ಮಳೆ ಜಾಸ್ತಿ ಬಂದಾಗ ಎಲ್ಲ ಇಲ್ಲಿಗೆ ಬಂದ್ಬಿಡುತ್ತೆ ನೀರೆಲ್ಲ, ಕೊಚ್ಚೆ ನೀರೆಲ್ಲ ಒಳಗೆ ನುಗ್ಬಿಟ್ಟು ನಾವು ಬಹಳ ಅನ್ಯಾಯ ಆಗ್ತಾ ಇದೆ ರೈತರುಗಳಿಗೆಲ್ಲ. ನೋಡಿ, ಅಲ್ಲಿ ಮಕ್ಕಳು ಸಂಸಾರಿಕರು ಓಡಾಡಕ್ ದಾರಿನೇ ಇಲ್ಲ, ಎಲ್ಲ ಕೊಚ್ಚೋಗ್ಬಿಟ್ಟಿದೆ. ದಯಮಾಡಿ ನಕಾಶಿ ಕಾಲುವೆನ ದಯವಿಟ್ಟು ಅದನ್ನ ಏನಿದೆ ಅದು ಮಾಮೂಲಿ ಈಗ ದಯಮಾಡಿ ಅದು ನಕಾಶಿನಲ್ಲಿ ಅಂತ 33 ಅಡಿ ರಸ್ತೆ ನಮಗೆ ಕ್ಲೀನಾಗಿ ನಮ್ಗೆ ಅಚ್ಚುಕಟ್ಟು ಮಾಡಿಕೊಟ್ಟು.
ಸರ್, ನಾನು ಸುರೇಶ್ ಅಂತ ಸರ್. ನಾವು ಪಕ್ಕದ ಬೆಳಗ್ಗೆ ಜಮೀನು ಬೆಳೆ ಇಕ್ಕಿದ್ವಿ, ಅದನ್ನು ನಾವು ಒಂದು 10-15 ಸಾವಿರ ಖರ್ಚು ಮಾಡಿದ್ವಿ. ಈ ಸ್ಟೇಟ್ ಬಂದು ಜಮೀನು ತಗೊಬಿಟ್ಟು ಮಣ್ಣು ಅವ್ರು ಏನು ಮಾಡ್ಕೊಂಡು ಮಾಡ್ಬಿಟ್ಟು ಸರ್, ರಾಗಲ್ಲ ಮುಚ್ಚಿಬಿಟ್ಟವ್ರು ಸರ್. ಮುಚ್ಚೋದ್ರಿಂದ ನಮ್ಮ ಜಮೀನು ಬೆಳೆ ಅಧ್ವಾನ ಆಗಿದೆ ಸರ್, ನಮ್ಮ ಬೆಳೆ ಅಧ್ವಾನ ಆಗಿದೆ. ಅದಕ್ಕೋಸ್ಕರ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸರ್ ರಿಯಲ್ ಎಸ್ಟೇಟ್ ಕಾಲ ತೆಗೆಸೋಪನ್ ಮಾಡಿಸಿ ನಮ್ಮ ಬೆಳೆಯನ್ನು ಪರಿಹಾರ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೀವಿ ಸರ್. ರೋಡು ಹೋಗಿದೆ ಸರ್, ನಮ್ಮ ಜಮೀನು ಬೆಳೆ ಅಧ್ವಾನ ಆಗಿದೆ ಸರ್ ನಮ್ಮದು.
ನಿಮ್ಮ ಹೆಸರೇನು?
ನಮ್ಮ ಸುರೇಶ್ ಸರ್, ನಮ್ಮ ಹೆಸರು ಸುರೇಶ್ ಅಂತ.
ಯಾವ ಊರು?
ಇದೇ ಒಂದು ಟೌನ್ ಸರ್, ಇದೇ ಊರಲ್ಲಿ ಮೂಡ್ಲಪಣೆ ಸರ್.
ಎಷ್ಟು ಎಕರೆ ಜಮೀನಿದೆ ಇಲ್ಲಿ ನಿಮ್ದು?
ಸರ್, ಇದು 1.5 ಎಕರೆ ಇದೆ ಸರ್.
ಪೂರ್ತಿ ಎಲ್ಲ ನೀರು ತುಂಬ್ಕೊಂಡ್ಬಿಟ್ಟಿದ್ದ?
ಹಾಂ, ನೀರು ತುಂಬಿದೆ ಸರ್. ನಮ್ಮ ಜಮೀನು ಬೆಳೆ ಬೆಳೆ ಅಧ್ವಾನ ಇದೆ ಸರ್ ನಮ್ಮ ಜಮೀನಲ್ಲಿ.
ರಾಜಗಾಲುವೆ ಮುಚ್ತಾರೆ ಯಾರು ಇದನ್ನ?
ಸರ್, ಇದೇ ಬೆಂಗಳೂರು ಸರ್, ಇದೇ ಬೆಂಗಳೂರು ಸರ್.
ಬೆಂಗಳೂರಿನವರು?
ಹಾಂ, ಬೆಂಗಳೂರು ಸರ್.
ರಿಯಲ್ ಎಸ್ಟೇಟ್?
ಹಾಂ, ರಿಯಲ್ ಎಸ್ಟೇಟ್ ತಗೊಂಡು ಸರ್.
ಈ ಕಾಲುವೆ ರಾಯಗಾಲುವೆ ಇದ್ದೂ ಆ ಕಡೆ ರೋಡ್ ಪಕ್ಕ ಕಿತ್ತಾಕ್ಬಿಟ್ಟು ನಮ್ಮ ರಸ್ತೆ ಎಲ್ಲ ಅವ್ಯವಸ್ಥೆ ಆಗ್ಬಿಟ್ಟಿದೆ. ಅದಕ್ಕಾಗಿ ಇದನ್ನು ಸರಿಪಡಿಸ್ಕೊಡೋದು ತಹಸೀಲ್ದಾರರು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಯಾವಾಗ ಈ ರೀತಿ ಆಯ್ತು? ಎಷ್ಟು ವರ್ಷದಿಂದ ಈ ರಸ್ತೆ ಹಿಂಗಿತ್ತು?
60-70 ವರ್ಷದಿಂದ ಐತೆ ರಸ್ತೆ. ಅದು ಯಾವಾಗ ಅಲ್ಲಿ ಕಿತ್ತಾಕಿರೋ ಅದು ಕಾಲುವೆ ಮಾಡ್ಕೊಂಡು ಕರ್ಕೊಂಡು ಹೋಯ್ತು. ಕರ್ಕೊಂಡೋಗಿ ಹಿಂಗೆ ಹೋಗ್ಬೇಕಾಗಿದ್ದು ನೀರದು ಹಂಗೋಗ್ಬಿಟ್ಟು ಫಜೀತಿ ಆಗ್ಬಿಟ್ಟು.
ಎಸ್, ಇದು ರಿಯಲ್ ಎಸ್ಟೇಟ್ ದಾಹಕ್ಕೆ ಬಲಿಯಾಗ್ತಾ ಇರುವಂಥ ಒಂದು ರಸ್ತೆ, ಸಂಪರ್ಕ ಕಲ್ಪಿಸುವಂತಹ ರಸ್ತೆ. ಆ ಕಡೆ ಇರುವಂಥ ಗ್ರಾಮಗಳಿಗೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಎನ್ಕ್ರೋಚ್ ಆಗಿದೆ ಅನ್ನುವಂತಹದ್ದು. 33 ಅಡಿ ಇರುವಂತಹ ರಸ್ತೆ ಕಿರಿದಾಗ್ತಾ ಇದೆ. ರಾಜಕಾಲುವೆಯನ್ನು ಕೂಡ ಮುಚ್ಚಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಬಡಾವಣೆ ನಿರ್ಮಾಣ ಮಾಡೋದಕ್ಕೆ ಅಂತ. ಶಾಲಾ ಕಾಲೇಜುಗಳಿಗೆ ಹೋಗುವಂತಹ ವಿದ್ಯಾರ್ಥಿಗಳು, ವಯೋವೃದ್ಧರು ಬರೋದಕ್ಕೆ ಜಾಗನೇ ಇಲ್ಲ. ಆ ಥರದ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ನೋಡ್ತಾ ಇದ್ರೆ ಆ ಒಂದು ಪ್ರಮುಖ ಜಾಗವನ್ನು ಗಮನಿಸಬಹುದು ನೀವು, ಎಷ್ಟು ಹತ್ತಿರ ಆಗಿದೆ ಅಲ್ಲಿದ್ದಂತಹ ಒಂದು ರಾಜಕಾಲುವೆ ಅನ್ನೋದನ್ನು ಗಮನಿಸಬಹುದು. ಇಲ್ಲೇನಾಗಿದೆ ಅಂತಂದರೆ, ಏನೂ ಗೊತ್ತಿಲ್ಲದಿರುವಂತಹ ಈ ಸಣ್ಣ ಪುಟ್ಟ ರೈತರು ಇರ್ತಾರೆ, ಅವರಿಗೆ ಹಣದ ಆಸೆ ತೋರಿಸಿ ಅವರ ಜಮೀನುಗಳನ್ನು ಕಸಿದುಕೊಂಡು ಈ ಸ್ಕೆಚ್ಗಳನ್ನು ಮಾರ್ಪಾಟ್ ಮಾಡಿ ಸೈಟ್ಗಳನ್ನು ಮಾಡಿ ದುಪ್ಪಟ್ಟು ಬೆಲೆಗೆ ಮಾರ್ಕೊಳ್ಳೋದು. ಮಾರ್ಕೊಂಡವನ್ನೆಲ್ಲ ಹೋಗ್ಬಿಡ್ತಾನೆ, ಕೈಗೆ ಸಿಗಲ್ಲ ಅವ್ರಿಗದು, ಅವ್ರ ಕಾಯಕ ಅದು. ಆದರೆ ಪಾಪ ಇಲ್ಲೇ ಇರುವಂತಹ ಊರಿನಲ್ಲಿರುವಂಥ ಜನ, ಮನೆ ಜಾನುವಾರು ಕಟ್ಕೊಂಡಿರೋರ ಕಥೆ ದೊಡ್ಡದಾಗಿತ್ತಪ್ಪ ರಸ್ತೆ. ಈಗ ಮುಖ್ಯ ರಸ್ತೆಗೆ ಹೊಂದ್ಕೊಂಡಂತೆ ಇರುವಂಥ ಜಾಗಗಳಿಗೆ ಭಾರಿ ಬೇಡಿಕೆ, ಟ್ರಾನ್ಸ್ಪೋರ್ಟೇಷನ್ಗೆ ಅನುಕೂಲ ಆಗುತ್ತೆ, ಕಮರ್ಷಿಯಲ್ ಏರಿಯಾಗೆ ಅನುಕೂಲ ಆಗುತ್ತೆ ಅಂತ ಈ ಥರದ್ದೇ ಜಾಗಗಳನ್ನು ಪಾಪ ಬೆಂಗಳೂರು ಕಡೆಯಿಂದ ಈ ಸಣ್ಣ ಪುಟ್ಟ ರೈತರನ್ನ ಟಾರ್ಗೆಟ್ ಮಾಡಿ ಈ ಥರ ಲೇಔಟ್ಗಳನ್ನು ಮಾಡ್ತಾ ಇದ್ದಾರೆ. ರಿಯಲ್ ಎಸ್ಟೇಟ್ಗಳು ಹೇಗೆ ಜನರ ಬದುಕನ್ನು ನುಂಗ್ತಾ ಇದ್ದಾವೆ ಅನ್ನೋದನ್ನು ನೋಡ್ತಾ ಇದ್ದೀರಿ. 20ಕ್ಕೂ ಹೆಚ್ಚು ಮನೆಗಳಿದ್ದಾವೆ ಅಲ್ಲಿ. ಅಲ್ಲಿನ ಸ್ಥಳೀಯರೊಬ್ಬರು ಇದೀಗ ಕುಮಾರ್ ಅಂತ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕುಮಾರ್ ಅವರೇ ನಮಸ್ಕಾರ, ನಮ್ಮ ಕರ್ನಾಟಕ ಟಿವಿಯಿಂದ.
ಸರ್ ನಮಸ್ಕಾರ ಸರ್.
ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಕುಮಾರ್?
ಸರ್ ನಮಸ್ಕಾರ, ಹೇಳಿ ಸರ್. ಸರ್ ಕೇಳಿಸ್ತಾ ಇದೆ ಸರ್.
ಓಕೆ, ಈಗ ಬಡಾವಣೆ ನಿರ್ಮಾಣ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಈಗ ಅಲ್ಲಿ ಒಂದು ಪ್ರತಿಭಟನೆ ಅಥವಾ ಒಂದು ಆರೋಪ ಕೇಳಿ ಬಂದಿದೆ, ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡಿದ್ದಾರೆ, ರಸ್ತೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ.
ಹೌದು ಸರ್.
ಮೊದಲು ಎಷ್ಟು ಅಡಿ ರಸ್ತೆ ಇತ್ತು, ನಕ್ಷೆ ಪ್ರಕಾರ ಏನಿತ್ತು, ಎಷ್ಟು ಜನ ಇದ್ದೀರಿ ಆ ಒಂದು ಊರಿಗೆ ಹೋಗೋದಕ್ಕೆ ಜಾಗ ಇರೋದಕ್ಕೆ, ಈಗ ಯಾರು ಇದನ್ನು ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನಾದರೂ ಕ್ರಮ ತೆಗೆದುಕೊಳ್ತಾರ ಅಧಿಕಾರಿಗಳು ಹೆಂಗೆ ಅಂತ?
ಸರ್ ನಕ್ಷೆ ಪ್ರಕಾರ ಅದು ಸರ್ ತಹಸೀಲ್ದಾರ್ ಬಂದು ಸ್ಪಾಟ್ ಮಾಜರ್ ಮಾಡಿದ್ರು ಸರ್.
ಹಾಂ.
ಇನ್ನೂ ಯಾವುದೇ ತರ ಏನು ಕ್ರಮ ತಗೊಂಡಿಲ್ಲ.
ಹ್ಞೂ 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 ಹ್ಞೂ
ಅದು ರಸ್ತೆ ಬಂದು 33 ಅಡಿ ರಸ್ತೆ ಸರ್ ಅದು ಇರೋದು
ಓಕೆ, ಈಗ ಎಷ್ಟಾಗಿದೆ?
ಸರ್. ಈಗ ಒಂದು 8 ಅಡಿ ಇಂದ 10 ಅಡಿ ಇದೆ ಸರ್ ಅಷ್ಟೇ.
ಅಷ್ಟಂದ್ರೆ ಒಂದು 20 ಅಡಿ ಎನ್ಕ್ರೋಚ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, 20-23 ಅಡಿ.
ಅಲ್ಲ ಸರ್, ರಸ್ತೆ ಒತ್ತುವರಿ ಮಾಡಿಲ್ಲ ಸರ್ ಅವರು.
ಹಾಂ
ಕಾಲೇವು ಈ ರಾಜಗಾಲೇವು ಏನೈತೆ ಅದನ್ನ ಮುಚ್ಚಿಬಿಟ್ಟು ನೀರ್ ಬಿಟ್ಬಿಟ್ಟಿದ್ದಾರೆ ಸರ್ ಈ ತರ ರೋಡಲ್ಲಿ
ಹಾಂ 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 ಯಾಕೆ ಹಂಗೆ ಮಾಡಿದ್ರೆ? ಅವ್ರ ನಕ್ಷೆ ಪ್ರಕಾರ ಅವ್ರು ಮಾಡ್ಕೋಬೇಕಲ್ವಾ?
ಸರ್. ಅದ್ರ ಬಗ್ಗೆ
ಹ್ಞೂ
ಕೇಳಿ ತಹಸೀಲ್ದಾರಿಗೆಲ್ಲ ವರದಿ ಕೊಟ್ಟು ನಿನ್ನೆ ಬಂದಿದ್ದೀವಿ ಸರ್.
ಹ್ಞೂ ಏನು ಹೇಳಿದಾರೆ ತಹಸೀಲ್ದಾರ್, ಏನು ಹೇಳಿದಾರೆ?
ತಹಸೀಲ್ದಾರು ಸ್ಟಾರ್ಟ್ ಮಾಡಿದ್ರು ಮಾಡಿರೋ ಏನು ಇಲ್ಲ, ಏನು ಹೇಳಿಲ್ಲ ಸರ್. ತಹಸೀಲ್ದಾರ್ ತಿರುಗಿ ನಾವು ಕಂಡಿಲ್ಲ
ಹಾಂ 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 ಈಗ ಅದನ್ನೆಲ್ಲ ಮಾಡ್ತಾ ಇದ್ರಲ್ಲ ನೋಡಿ, ಅಷ್ಟೊಂದೆಲ್ಲ ರೆಡಿ ಮಾಡಿದ್ದಾರೆ, ಸಿಮೆಂಟ್ ಹಾಕಿ ಮಣ್ಣು ಹಾಕಿ ಅದನ್ನು ಎತ್ತರ ಮಾಡಿ, ಅವಾಗ ಯಾರು ಕೇಳಲಿಲ್ವಾ?
ಸರ್. ನಾನೇ ಹೋಗಿ ಕೇಳಿದೆ ಸರ್, ಅವರು ನಿಮ್ಗೆ ಯಾಕೆ ಏನು ತೊಂದರೆ ಆಗಲ್ಲ ನಮ್ಮ ಅಂತ ಅವರು ಹೇಳಿದ್ರು ಸರ್ ಅವರು ಪಾರ್ಟಿಗಳು.
ಹಾಂ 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 ಈಗ ರಾಯಗಾಲುವೆ ಹಂಗೆ ಮುಚ್ಚಿಬಿಟ್ರೆ ನೀರೆಲ್ಲೋಗ್ಬೇಕು?
ನಾನೆಲ್ಲ ಕೇಳಿದೆ ಸರ್.
ಹ್ಞೂ
ಬಡವರು ಬಲಿಷ್ಠರು ನಾನು ಯುದ್ಧ ಮಾಡೋಕ್ಕಾಗುತ್ತಾ ಸರ್?
ಅಲ್ಲ, ಕಾನೂನಿದೆ ಅಲ್ವಾ ಕುಮಾರ್?
ಅಲ್ಲ, ಅದಕ್ಕೆ ಸರ್, ಅದಕ್ಕೆ ತಹಸೀಲ್ದಾರ್ ಮನವಿ ಕೊಟ್ಟಿದ್ದೀವಿ.
ಹ್ಞೂ
ಆಮೇಲೆ ಅಲ್ಲಿರೋ ಸ್ಥಳೀಯ ಸಾರ್ವಜನಿಕರೆಲ್ಲ ಬಂದು ವರದಿ ಕೊಟ್ಟವ್ರೆ. ಮೊನ್ನೆ ಒಬ್ಬ ಹುಡುಗ ಬಿದ್ದೋಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಇಷ್ಟೆಲ್ಲ ಅನಾಹುತ ಆಗಿದೆ ಸರ್.
ಓಕೆ, ಈಗ ಮನವಿ ಕೊಟ್ಟಿದ್ದೀರಿ, ತಹಸೀಲ್ದಾರ್ ಬಂದು ನೋಡಿದ್ದಾರೆ, ಸದ್ಯಕ್ಕೆ ಅಷ್ಟಾಗಿದೆ.
ಹೌದು ಸರ್, ಹೌದು ಸರ್,
ಹ್ಞೂ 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 ಈಗ ಕೊರಟಗೆರೆನಲ್ಲಿ ಈಗ ಜಮೀನು ಎಲ್ಲ ಜಾಗ ಇದಾವಲ್ಲ, ಈಗ ಬೆಂಗಳೂರಿನವರೆಲ್ಲ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲಿ, ಏನು ಅಷ್ಟೊಂದು ಬೆಲೆ ಬಾಳುತ್ತಾ ಕೊರಟಗೆರೆನಲ್ಲಿ ಹೆಂಗೆ ಅಂತ?
ಹೌದು ಸರ್, ಹೌದು ಸರ್. ಬೆಂಗಳೂರಿನವರು ಸರ್ ಇವತ್ತು ರಿಯಲ್ ಎಸ್ಟೇಟ್ ಅವ್ರು ಹೆಂಗೆ ಅಂದ್ರೆ ತಗೊಳೋವಾಗ ಕುಂಟೆ ಲೆಕ್ಕ ತಗೊಬರೋದು ಸರ್.
ಹ್ಞೂ ಹಾಂ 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 ಹಾಂ
ಅವ್ರಿಗೆ ಲಾಭ ಬಂತ ಕೊಟ್ಕೊಂಡು ಕೊಟ್ಕೊಂಡು ಹೋಗ್ತಾ ಇರ್ತಾರೆ ಸರ್. ಅದಕ್ಕೇನು ಮಿತಿನೇ ಇಲ್ಲ ಬಿಡ್ರಿ.
ಹಾಂ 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 ಈಗ ಅದು ರೋಡ್ ಸೈಡಲ್ಲಿ ಬೇರೆ ಕಾಣಿಸ್ತಾ ಇದೆ, ಅದು ರಿಂಗ್ ರೋಡ್ ಹತ್ರ ಅಲ್ವಾ?
ಹೌದು ಸರ್, ಅದು ಅದ್ರ ಪಕ್ಕ ಎತ್ತಿನ ಹೊಳೆ ಹೋಗಿದೆ.
ಹಾಂ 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 ಓಕೆ.
ಆ ಎತ್ತಿನ ಹೊಳೆ ಚೆಕ್ ಡ್ಯಾಮ್ ಮಾಡೋದಕ್ಕೆ ನೀರು ತುಂಬ್ಕೊಬಿಟ್ಟಿದೆ ಸಿಕ್ಕಾಪಟ್ಟೆ.
ಹಾಂ ಹಾಂ ಹಾಂ
ಮಕ್ಕಳು ಮರಿ ಅಲ್ಲಿ ಪಕ್ಕ ಜೂನಿಯರ್ ಕಾಲೇಜ್ ಫೀಲ್ಡ್ ಐತೆ, ಯಾರು ಮಕ್ಕಳು ಈಜಾಡಕ್ ಬಂದು ಅನಾಹುತ ಆಗೋದಕ್ಕೂ ಮುಂಚೆ ಅದನ್ನ ಸರಿಪಡಿಸ್ಬೇಕು ಸರ್.
ಈ ರೈಲ್ವೆ ಟ್ರ್ಯಾಕ್ ಯಾವ ಕಡೆ ಬರ್ತಾ ಇದೆ?
ರೈಲ್ವೆ ಟ್ರ್ಯಾಕ್ ಬೈಪಾಸ್ ಇಂದ ಬಲಭಾಗಕ್ಕೆ ಬರುತ್ತೆ ಸರ್.
ಬಲಭಾಗಕ್ಕೆ ಬರ್ತಾ ಇದೆ, ಇದು ಎಡಭಾಗದಲ್ಲಿ ಇದೆಯಾ ಹಾಗಾದ್ರೆ ಇದು?
ಇಲ್ಲ ಕೆಳಗಡೆ ಹೋಗುತ್ತೆ.
ಓಕೆ ಓಕೆ. ಈಗ ರೈತರು ಏನು ಕೇಳ್ಕೊಂಡ್ರಿ ತಹಸೀಲ್ದಾರ್ ಅವ್ರ ಹತ್ರ?
ಸರ್, ತಹಸೀಲ್ದಾರರಿಗೆ ವಿವರವಾಗಿ ಹೇಳಿದ್ವಿ ಸರ್.
ಹ್ಞೂ
ಅವರು ಜಮೀನಲ್ಲಿ ಕಾಲುವೆ ಇಲ್ಲ ಸರ್.
ಓಕೆ.
ಅವ್ರದ್ದು ಎತ್ತಿನ ಒಳಗೂ ಹೋಗಿದೆ, ಬೈಪಾಸ್ಗೂ ಹೋಗಿದೆ ಸರ್.
ಹ್ಞೂ
ಆದ್ರೂ ಅವರು ಏನ್ ಮಾಮೂಲಿ ಅಳತೆ ಏನೈತೆ ಅಲ್ಲೂ ಮುಚ್ಚಕ್ ಹೋಗ್ತಾರೆ ಸರ್. ಅವರು ಮುಚ್ಚಿದ್ದಾರೆ.
ಹ್ಞೂ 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 ಓಕೆ, thank you Kumar ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಅಕ್ವೇಷನ್ ದುಡ್ಡು ತಗೊಂಡು ಕಾಲುವೆ ಮುಚ್ಚಿದ್ದಾರೆ ಸರ್.
ಎಸ್, ರಿಯಲ್ ಎಸ್ಟೇಟ್ ಉದ್ಯಮಿಗಳ ಪಾಲಾಗ್ತಾ ಇದೆ ಬಡ ರೈತರ ಜಮೀನುಗಳು ಅಂತ. ಯಾರು ಏನು ಬೇಕಾದರೂ ಮಾಡಬಹುದು ಅನ್ನೋದಕ್ಕೆ ಇದು ಎಕ್ಸಾಂಪಲ್ ಆಗ್ತಾ ಇದೆ. ಅವ್ರು ಹೇಳಿದ್ರು, ದುಡ್ಡಿದ್ದವ್ರ ಮುಂದೆ ಬಡವ್ರು ಏನು ಮಾಡೋಕ್ಕಾಗತ್ತೆ ಸಾರ್ ಅಂತ. ಇದನ್ನೇ ಅಧಿಕಾರಿಗಳು ನಿಮ್ಮ ನಿಮ್ಮ ಜವಾಬ್ದಾರಿಯನ್ನು ಮೆರಿಬೇಕಾಗಿರೋದು ಇಲ್ಲೇನೆ. ಕಾನೂನು ಪ್ರಕಾರ ಏನಿದೆ ಅದನ್ನು ಮಾಡಿ. ಎಲ್ಲಿಂದಲೋ ಬರ್ತಾರೆ, ಅವ್ರ ಹತ್ರ ದುಡ್ಡಿದೆ ಅಂತ ಅವ್ರ ಹಿಂದೆ ನಿಂತ್ಕೊಳ್ಳೋಕೆ ಹೋದರೆ, ಅವ್ರಿಗೆ ನೆರಳಾಗೋಕೆ ಹೋದರೆ ಈ ಥರ ಅಕ್ರಮಗಳು ಆಗುತ್ತವೆ. ನೋಡೋಣ ಏನು ಮಾಡ್ತಾರೆ ಇದನ್ನು ಅಂತ. ತಹಸೀಲ್ದಾರ್ ಭೇಟಿ ಕೊಟ್ಟಿದ್ದಾರೆ, ಇನ್ನು ಯಾವುದೇ ಉತ್ತರವನ್ನು ಕೊಟ್ಟಿಲ್ಲ. ರಾಜಗಾಲುವೆ ಇವತ್ತು ಅದನ್ನು ಮುಚ್ಚಿದರೆ ಮುಂದಿನ ದಿನ ಖಂಡಿತವಾಗಿಯೂ ಕೊರಟಗೆರೆಯಲ್ಲಿ ಬೇರೆಯದ್ದೇ ರೀತಿಯಾದಂತಹ ಅಕ್ರಮಗಳು ಇನ್ನಷ್ಟು ತಲೆ ಎತ್ತದೆ. ಅಲ್ಲಿ ಮಾಡಿದ್ದೀರಿ, ನಮಗೂ ಬಿಡಿ, ನಮಗೂ ಕೊಡಿ ಅಂತಾರೆ. ಅಲ್ಲಿ ಹಾಗೆ ಮಾಡಿದ್ದಾರೆ, ಇದಕ್ಕೆ ಮಾಡಿ. ನೋಡ್ತಾ ಇದ್ದೀರಾ, ಅಲ್ಲಿ ಒಂದು 20 ಜನ ಕುಟುಂಬದವರೇ ನಿಂತಿದ್ದಾರೆ ಅಲ್ಲಿ, ದಯವಿಟ್ಟು ಇದನ್ನು ನಿಲ್ಲಿಸಿ ಅಂತ.